ಬೆಳೆಯ ಪ್ರದರ್ಶನ ಮತ್ತು ರೈತರ ತರಬೇತಿ ಕಾರ್ಯಕ್ರಮ. ಹೌದು ವೀಕ್ಷಕರೇ, ದೇವರ ಹಿಪ್ಪರಗಿ ತಾಲೂಕಿನ ದೇವೂರ ಗ್ರಾಮದಲ್ಲಿ ಅಜಿತ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ವತಿಯಿಂದ ಬೆಳೆಯ ಪ್ರದರ್ಶನ ಮತ್ತು ಸುತ್ತಮುತ್ತಲಿನ ಹೋಬಳಿ ವಲಯದ ರೈತರ ತರಬೇತಿ ಮತ್ತು ಬೆಳೆಯ ಪ್ರದರ್ಶನ ಕಾರ್ಯಕ್ರಮ ಜರುಗಿತು. ಪ್ರಗತಿಪರ ರೈತರಾದ ಗುರುಪಾದಪ್ಪ ಗೌಡ, ನಿಂಗನಗೌಡ ಪಾಟೀಲ ಇವರು ಕೃಷಿ ಭೂಮಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಭ್ರ ಮರುಳಾರಾಧ್ಯ ಶಿವಾಚಾರ್ಯ ದೇವರು ವಹಿಸಿದ್ರು. ಗುರುಗಳ ಆಶೀರ್ವಾದಗಳೊಂದಿಗೆ ರೈತರು ನಾಡಿನ ಅನ್ನದಾತ, ರೈತರ ಪ್ರಗತಿ ಕೃಷಿ, ಅವಲಂಬಿತ ಬೆಳೆಗಳನ್ನು ಸುಧಾರಿತ ಬೀಜ ಮತ್ತು ಅದರ ತರಬೇತಿ ಬಗ್ಗೆ ಅಜಿತ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ನಡೆಸಿತು. ತಾಲೂಕಿನಲ್ಲಿ ಇದೇ ಮೊದಲ ಬಾರಿ ಹಮ್ಮಿಕೊಂಡಿದ್ದರಿಂದ ಸಂತೋಷ ಮತ್ತು ಭಾಗವಹಿಸಿದ ಎಲ್ಲಾ ರೈತರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಮಾತನಾಡಿದ ಶುಭಂ, ಅಜಿತ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಮುಖ್ಯ ಸಲಹೆಗಾರರಾಗಿ ರೈತರಿಗೆ ತರಬೇತಿ ನೀಡಿ ನಮ್ಮ ಕಂಪನಿ ಯಾವತ್ತೂ ಒಳ್ಳೆಯ ಗುಣಮಟ್ಟದ ಸೇವೆ ನೀಡುತ್ತಾ ಬಂದಿದೆ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ತಾಲೂಕಿನ ಕೃಷಿ ಆಗ್ರೋ ಕೇಂದ್ರ ಮಾಲೀಕರಿಗೂ ತಮ್ಮ ಕಂಪನಿಯ ಬಗ್ಗೆ ರೈತರಲ್ಲಿ ಅರಿವು ಮೂಡಿಸಲು ಕರೆ ನೀಡಿದರು. ರೈತಪರ ಚಿಂತನೆ ನಮ್ಮ ಉದ್ದೇಶ ಎಂದು ತರಬೇತಿ ಸಲಹೆಯನ್ನು ನೀಡಿದರು. ರೈತರ ತರಬೇತಿ ಸಮಾರಂಭದಲ್ಲಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ರೈತರು ಭಾಗವಹಿಸಿದರು. ಆಗ್ರೋ ಕೃಷಿ ಕೇಂದ್ರಗಳಾದ ದೇಸಾಯಿ ಎಂಟರ್ಪ್ರೈಸಸ್ ಸುಂಗಟಾಣ, ಜಿಲ್ಲಾ ರೇವಣಸಿದ್ದೇಶ್ವರ ಆಗ್ರೋ ಕೃಷಿ ಕೇಂದ್ರ, ದೇವರ ಹಿಪ್ಪರಗಿ ಮಲ್ಲಿಕಾರ್ಜುನ್ ಆಗ್ರೋ ಕೇಂದ್ರ, ಶ್ರೀ ಸಾಯಿ ಆಗ್ರೋ ಕೇಂದ್ರ, ಅನೇಕ ಆಗ್ರೋ ಕೇಂದ್ರ ಭಾಗವಹಿಸಿದ್ದವು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರೈತರಾದ ನಾಗಣ್ಣ ಸೌಕಾರ್ ನಂದಗಿರಿ, ಸುರೇಶ್ ಕುಂಬಾರ್ ಸುಂಗಟಾಣ, ಶರಣಗೌಡ ಪೊಲೀಸ್ ಪಾಟೀಲ್, ವೀರೇಶ್ ಕ್ಯಾನೂರ್, ಪರಸಪ್ಪ ಬಗಲಿ, ಪ್ರಭು ಜಮಖಂಡಿ, ಶರಣಗೌಡ ಮಾಗಣಗೆರೆ ಕನ್ನೊಳ್ಳಿ, ವಿಠಲ್ ಎಂಕಂಜಿ ಬಮ್ಮನಜೋಗಿ, ಗುಂಡು ಸಂಕಾಲ್ಕರ್ ಕೆರುಟಗಿ, ಶಿವಾನಂದ್ ಬಸಪ್ಪ ಗಂಗಶೆಟ್ಟಿ, ಓಂ ಸಾಯಿ ಆಗ್ರೋ ಕೇಂದ್ರ ದೇವರ ಹಿಪ್ಪರಗಿ, ವಿಜಯಲಕ್ಷ್ಮಿ ಆಗ್ರೋ ಸೆಂಟರ್ ಪ್ರೈಸಸ್ ದೇವರ ಹಿಪ್ಪರಗಿ ಮುಂತಾದ ರೈತರು ತರಬೇತಿಯಲ್ಲಿ ಭಾಗವಹಿಸಿ ಸಲಹೆಯನ್ನ ಪಡೆದುಕೊಂಡರು. ಚಿದಾನಂದ್ ಉಪಾರ್, mtvnewskannada.
ಅಂತಂದು ಕನ್ಫ್ಯೂಸ್ ಆಗ್ತೈತಿ ರೈತರಿಗಪ್ಪ. ಒನ್ ಡಬಲ್ ಅಲ್ಲಿ ಅಂಗಡಿಗೆ ಹೋದ್ರಪ್ಪ ಅಂತಂದ್ರೆ 155 ತೊಗೊಂಡ್ರ ಪಾಡ ಅಥವಾ ಮೊನ್ನೆ ನೋಡಿದೆ 1155. ಅಂಗಡಿಯವ್ರು ಏನ್ ಹೇಳ್ತಾರ, ಮಾಹಿತಿ ಹೇಳ್ತಿರ್ತಾರೆ. ಏನ್ ಹೇಳ್ತಾರಪ್ಪ, 155 ಬಾರಿ ಬನ್ರಿ, ಅದು ನಮ್ಮದೇ ಕಂಪನಿ. ಈ 1155 ಇದು ನಮ್ಮದೇ ಕಂಪನಿ. ಈ ಎರಡು ಕಂಪನಿ ಅಪ್ಪ ಅಂತಂದ್ರೆ ಮನಸ್ಸು ಚಂಚಲವಾದಂಥದ್ದು. ಮನುಷ್ಯ ರೈತರಿಗಪ್ಪ ಅಂತ ಚಂಚಲವಾದಂತ ಗಟ್ಟಿವಾಗಿ ಒಂದ್ರ ಮೇಲೆ ನಂಬಿಕೆ ಬರುವಂತದ್ದು. ಅದನ್ನು ನಿಮ್ಮದೇ ಕಂಪನಿ, ಇದನ್ನು ನಿಮ್ಮದೇ ಕಂಪನಿ. ಅದು ಮೊದಲು ಚಾಪ್ ಮೊದಲು ಬಂದೈತಿ, ಇದು ಹಿಂದಗಡೆ ಬಂದೈತಿ. ಇದು ಹಿಂದಗಡೆ ಬಂದೈತಿ. ನಮ್ಮ 1155 ಏನಪ್ಪಾ ಅಂತಂದ್ರೆ ನಮ್ಮ ಶಿವನಂದ್ ಬೆಳೆ ತೋರಿಸಿದಾರ. ಈ ಎರಡರದಾಗ ಯಾವಾಗ ಪಾಸ್ ಐತಿ, ಯಾವಾಗ ಒಳ್ಳೇದೈತಿ, ರೈತರಿಗೆ ಯಾವಾಗ ಒಳ್ಳೇದೈತಿ ಅನ್ನೋದು ನೀವು ಕಂಪನಿಯವ್ರು ತಿಳಿಸ್ಕೊಟ್ರೆ ಅವ್ರ ರೈತರಿಗೆ ಹಿತ ಆಗ್ತೈತಿ ಅಂತ.
ಪೂಜ್ಯರು ಹೇಳಿದಂಗ್ರಿ, 1155, 155. 155 ನಮ್ದು ಭಾಳ ಹಳಿ ಹೈಬ್ರಿಡ್ ರೀ. ಹಳಿ ಹೈಬ್ರಿಡ್ ಅಂದ್ರೆ ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿದ್ದು, ಇಲ್ಲೆಲ್ಲ ಪರಿಚಯ ಆಗಿದ್ದು 155 ಮುಖಾಂತರ. 155 ಹೈಬ್ರಿಡ್ ಹೆಂಗೈತೆ ಅಂದ್ರೆ, ನೀವು ಕಲ್ಲು ಭೂಮಿ ಒಳಗೆ ಹಾಕಿದ್ರು ನಿಮ್ಗೆ ಕನಿಷ್ಠ ಇಳುವರಿ ಕೊಡ್ತೈತಿ. 6-7 ಕ್ವಿಂಟಲ್, 8 ಕ್ವಿಂಟಲ್. ನೀವು ಏನೋ ಅಲ್ಲಿ ಹೊಲ ಕಡೆ ಹೋಗಲಿಲ್ಲ ಅಂದ್ರೆ ನಿಮ್ಗೆ 5-6 ಕ್ವಿಂಟಲ್ ಅಂತ ನಿಮ್ಗೆ ಖರ್ಚು ಹಾಕಿದ್ರೆ ಹೊಳ್ಳಿ ಕೊಡ್ತೈತಿ. ಅದೇ 1155 ಹಂಗಲ್ಲ, ಸ್ವಲ್ಪ ನೀರು ಬೇಕು, ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು. ಅದರ ಇಳುವರಿ ನಿಮ್ಗೆ ಅದ್ರ ಡಬಲ್ ಪಟ್ಟು ಬರ್ತದೆ. ಆಮೇಲೆ ಇವಾಗ ಇದ್ರೊಳಗೆ ಹೆಂಗೆ ಹಸಿರು ಕಾಣ್ತಿರಲ್ಲಿ, ಅಲ್ಲಿ 155 ಹಸಿರು ಬರಂಗಿಲ್ಲ, ಸ್ವಲ್ಪ ಹಸಿರು ಕಡಿಮೆ ಬರ್ತದೆ. ಹಸಿರು ಹಚ್ಚ ಹಸಿರು ಹಿಂಗೆ ಇರಂಗಿಲ್ಲ ಗಿಡ ರೀ. ಸ್ವಲ್ಪ ಕ್ರಮೇಣ ಆದಂಗ ಆದಂಗ, ಆಯಸ್ಸು ಆದಂಗ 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 ಏನಾಕತ್ರಿ, ಅದ ಸ್ವಲ್ಪ ಹಳದಿ ಮಣ್ಣು ತಿರುಗೋದು ಹೋಗೋದ್ರಿ. ಅದೇ ಇದು ಹೋಗಂಗಿಲ್ಲ. ಇಳುವರಿ ನೀವು 155 ಇದ್ರೆ ಜಾಸ್ತಿ ಬರೋದಾದ್ರೆ ಜಾಸ್ತಿ ನೀವು ಅದಕ್ಕೆ ಉಪಚಾರ ಮಾಡ್ಬೇಕ್ರಿ. 155 ನೀವು ಏನೂ ಮಾಡಿಲ್ಲ ಅಂದ್ರೆ ನಿಮ್ಗೆ ಕನಿಷ್ಠ ಇಳುವರಿ ಕೊಡ್ತೈತಿ. ಅದ್ರ ಇದನ್ನ ಏನೂ ಮಾಡಿಲ್ಲ ಅಂದ್ರೆ ಇದು ಬರಂಗಿಲ್ಲ.
ಅಂದ್ರೆ 1155ಗೆ ನೀರಾವರಿ ಬೇಕೇ.
ಹಾ, ನೀರ್ ಬೇಕಾ.
ಅಕಸ್ಮಾತ್ ಮಳಿ ಹೆಚ್ಚಾಗೈತಿ, ನಮ್ಮ ಶಿವಾನಂದ ಅವ್ರು ಬೆಳೆದಾರ ಈ ವರ್ಷ.
ಬೆಳೆದಾರ.
ನೀರು ಐತಿ. ಇವ್ರು ಎರಡು ತರ ಆದ್ರಿ ನೀರುನು ಅದ.
ಕಡಿಮೆ ನೀರಂತೂ ನೀವು ಅದು ಕೊಡಬೇಕ್ರಿ ಅದಕ್ಕೆ.
ಆದ್ರೆ ಇವರು ಮಡ್ಡೆ ಭೂಮಿಗೆ ಏನಪ್ಪಾ ಅಂತಂದ್ರ 1155 ಬೆಳೆದ್ರ ಮಳಿ ಆದ್ರೂ ಸಾದಾ ಬೆಳೆದ್ರು ಬೆಳಿತೈತಿ ಅದು. ಮಳಿ ಹೆಚ್ಚಾದ್ರೂ ಬೆಳಿತೈತಿ. ಅಂದ್ರೆ 155.
155 ನೀವು ಯಾವ ಭೂಮಿಯೊಳಗೆ ಯಾವ ಪ್ರಕಾರ ಮಣ್ಣದಲ್ಲಿ ಹಾಕ್ರಿ ನೀವು ಅದನ್ನ.
ಹಾ,
ನಿಮ್ಮ ಎಷ್ಟೇ ಲುಕ್ಸಾನ್.
ಅಂದ್ರ.